ಶಿವರಾಜ್, ಏನ್ ಸಂತಾಪ ನಡೀತಿದೆ, ನೀವೆಲ್ಲ ಮಾತಾಡಿದ್ರೆ ಸಂತಾಪ ಯಾಕೆ ಬೇಕು?
ಏಯ್ ಬಾರಪ್ಪ ಮಂತ್ರಿ, ನೀನು ಯಾಕೆ ಇಲ್ಲಿ ಬ- ಇಲ್ಲಿ ಬಾ, ನೀನು ಯಾಕೆ ಬರ್ತೀನಿ?
ಒಂದು ಪಾವಿತ್ರ್ಯತೆ ಇಲ್ವಾ ಸಂತಾಪಕ್ಕೆ? ಯಾರಿಗೆ ಮಾತಾಡಬೇಕಾದ್ರೆ ಹೊರಗೆ ಹೋಗಿ ಮಾತಾಡಿ. ಇಲ್ಲಿ ಏನ ಒಂದು ದುಃಖದ ವಿಚಾರ ಆಗಿ ತೀರೋಗಿದೆ, ಅವ್ರಿಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ, ಅವರ ಕುಟುಂಬದ ಅಭಿಮಾನ ನೋಡ್ತಾ ಇದ್ದಾರೆ. ಇಲ್ಲಿ ಸಂತಾಪ ಆಗೋ ನೀವು ನಿಮ್ಮಷ್ಟೇ ಇಲ್ಲಿ ತಮಾಷೆ ಮಾತಾಡಿ ಕೂತ್ಕೊಂಡ್ರೆ ಏನ್ ಪ್ರಾಮುಖ್ಯ ಬರ್ತದಕ್ಕೆ?
ಕರೆಕ್ಟ್, ನೀನು ಹೇಳೋದು ಕರೆಕ್ಟ್.
ಸಂಸ್ಕೃತಿ ಸಚಿವರು.
ಆಯ್ತು ಚರ್ಚೆ. ಶಿವರಾಜ್.
ಇದಕ್ಕೊಂದು ಇದಕ್ಕೊಂದು ಅವ್ರು ಹೇಳಿದ್ರು ಅಂತ ಹೇಳಿ ನೀವೊಂದು ಸೇರಿಸ್ಬೇಕು ಅಂತಲ. ಆಮೇಲೆ ಶ್ರೀ ಡೆರಿಕ್ ಎಂ ಬಿ ಪುಲಿನ್ ಪಾ ಇವರು ನಾಮನಿರ್ದೇಶಿತ ಸದಸ್ಯರು, ಎರಡು ಸಾರಿ ಸದಸ್ಯರಾಗಿದ್ದರು. ಇವರು ಆಂಗ್ಲೋ ಇಂಡಿಯನ್ ವರ್ಗದಿಂದ ಸದಸ್ಯರಾಗಿದ್ದಂಥವರು. ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಿದ್ದಂಥವರು. ಇವರ ಆತ್ಮಕ್ಕೂ ಕೂಡ ಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.